ಪಾಂಡವಪುರ ತಾಲೂಕಿನ ಕ್ಯಾತನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ನಿರ್ದೇಶಕರನ್ನು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಭಿನಂದಿಸಿದರು. ಬಳಿಕ ಮಾತನಾಡಿದ ಅವರು, 10 ಮಂದಿ ರೈತ ಸಂಘದ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ಈ ಹಿಂದಿನ ಆಡಳಿತ ಮಂಡಳಿ ಸೊಸೈಟಿ ಅಭಿವೃದ್ಧಿ ಮಾಡಿದೆ. ಈಗಿನ ಆಡಳಿತ ಮಂಡಳಿಯು ಸೊಸೈಟಿಯನ್ನು ಉತ್ತಮ ಸ್ಥಾನಕ್ಕೆ ಕೊಂಡೊಯ್ಯುವ ಮೂಲಕ ರೈತರ ಆರ್ಥಿಕವಾಗಿ ಮೇಲೆತ್ತುವ ಕೆಲಸ ಮಾಡಬೇಕು ಎಂದರು. ನೂತನ ನಿರ್ದೇಶಕರಾದ KM Keshava, CS Darshan, A Gangadhar, Chandrashekar, BK Anitha, Girija Rangaswamy, M Venkatachala, Mohan Kumar, J Harish ಅವರನ್ನು ಈ ವೇಳೆ ಅಭಿನಂದಿಸಿ ಗೌರವಿಸಲಾಯಿತು. ಸರ್ವೋದಯ ಕರ್ನಾಟಕ ಪಕ್ಷದ ಅಧ್ಯಕ್ಷ ಎಸ್ ದಯಾನಂದ್, ಕ್ಯಾತನಹಳ್ಳಿ ಘಟಕದ ರೈತ ಸಂಘದ ಅಧ್ಯಕ್ಷ ರವಿಕುಮಾರ್, ಮುಖಂಡರಾದ ಕೆಕೆ ಗೌಡೇಗೌಡ, ತುಳಸಿದಾಸ್, ಎಣ್ಣೆಹೊಳೆಕೊಪ್ಪಲು ಮಂಜುನಾಥ್, ವೈಜಿ ರಾಘು ಇತರರಿದ್ದರು.
ಡೈರೆಕ್ಟರ್ಗಳಿಗೆ.
ಮಂಜಣ್ಣ.
ಕಡೆ ಬನ್ನಿ.
ಸರ್, ಸದಸ್ಯರುಗಳಾಗಲಿ ಈಗ.
ಬರೀ ಹಿಂದಕ್ಕೆ, ಹಿಂದೆ ತಾಯಿ ನಗಪ್ಪ, ಬರೀ ಹಿಂದಕ್ಕೆ, ಬರೀ ಹಿಂದಕ್ಕೆ.
ಹೊಟ್ಟೆನೇ ಇಲ್ಲ, ಈ ಗನ್ನೆ ಹಿಂದೆ ತೀರೋಯ್ತು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಕೆ.ಎಸ್. ಪುಟ್ಟಣ್ಣಯ್ಯನವರು, ಕೆ.ಎಸ್. ಪುಟ್ಟಣ್ಣಯ್ಯನವರು, ಕೆ.ಎಸ್. ಪುಟ್ಟಣ್ಣಯ್ಯನವರು.
ಸ್ವಲ್ಪ ಹಿಂದೆ.
ಕೊಪ್ಪಲ್, ಎಣ್ಣೆಹೊಳೆ ಕೊಪ್ಪಲ್, ಕೆಲ್ವಸು ಕೊಪ್ಪಲ್ ಹಾಗೂ ಎಲೆಕೆರೆ ಗ್ರಾಮದ ಎಲ್ಲ ಮತದಾರ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ, ಏನು ನಮ್ಮ ಯುವ ಶಾಸಕರು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇವರ ಸರ್ವಾದ ಆಲೋಚನೆ ಮಾಡಿ ಏನೇನು ಒಂದು ಕಾರ್ಯಕ್ರಮಗಳ
ಮೊದಲನೇದಾಗಿ ಎಲ್ಲ ನಿರ್ದೇಶಕರಿಗೆ ಮತ್ತು 23 ಜನ ನಿಂತಿದ್ರು, ಅವರೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಮತ್ತು ಏನು ಗೆದ್ದಿದ್ದೀರಿ 10 ಜನ, ನೀವುಗಳೆಲ್ಲ ಒಗ್ಗಟ್ಟಾಗಿ ನಿಮ್ಮ ಈಗಾಗಲೇ ಹಿಂದಿನ ಬೋರ್ಡ್ ಅವರು ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿ ಉನ್ನತ ಮಟ್ಟಕ್ಕೆ ನಮ್ಮ ಸೊಸೈಟಿಯನ್ನು ತಂದಿದ್ದಾರೆ. ಅದೇ ರೀತಿ ಮತ್ತು ಅದಕ್ಕಿಂತ ಜಾಸ್ತಿ ಒಂದು ಮೇಲಕ್ಕೆ ಎತ್ಕೊಂಡು ಹೋಗೋ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು.
ಸಹಕಾರ ಕ್ಷೇತ್ರದಿಂದ ನಾವು ನನಗಾದರೂ ಈಗ ಅರ್ಥ ಆದ ಮಟ್ಟಕ್ಕೆ ಈಗ ನನಗೆ ಗೊತ್ತಾಗಿರೋ ಮೇಲೆ ಸಹಕಾರ ಕ್ಷೇತ್ರದಿಂದ ನಮ್ಮ ರೈತರನ್ನ ಮೇಲೆತ್ತಕ್ಕೆ ಸಾಧ್ಯ ಅಂತ ನನ್ನ ಭಾವನೆ. ಅದಕ್ಕೆ ಎಲ್ಲ ಥರದ ಪ್ರಯತ್ನಗಳನ್ನು ನಾನು ರೈತರ ಜೊತೆ ಸೇರಿಕೊಂಡು ಕೆಲಸ ಮಾಡ್ತೀನಿ. ಇದು ಏನಾದರೂ ನಂಬರ್ 1 ಪ್ರಯಾರಿಟಿ ನಾನು ಈಗ ತಗೋತಾ ಇರೋದಂದರೆ, ನನ್ನ ಮನಸ್ಸಲ್ಲಿರೋದು ಈ ಸಹಕಾರ ಕ್ಷೇತ್ರದ ಯಾವ್ದನ್ನ ಯಾವ ಥರ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು, ಅದನ್ನು ಹೆಂಗೆ ಕಾರ್ಯರೂಪಕ್ಕೆ ತರಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಹಲವಾರು ಜನರ ಜೊತೆ ಚರ್ಚೆ ಮಾಡಿ ಇದ್ದೀವಿ. ಅದಕ್ಕೆ ಅದನ್ನು ಕಾರ್ಯರೂಪಕ್ಕೆ ತರಕ್ಕೆ ನೀವೆಲ್ಲ ಸಹಕಾರ ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ನಾವೆಲ್ಲ ಒಗ್ಗಟ್ಟಾಗಿ ಸಹಕಾರ ಕ್ಷೇತ್ರನ ಏನು ಸೊಸೈಟಿಯನ್ನು ಮೇಲಕ್ಕೆ ಕೆಲಸ ಮಾಡೋಣ ಅಂತೇಳಿ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ.
ಏ ಚೈತ್ರ.